ನಮ್ಮ Total Kannada ಮೀಡಿಯಾ ವಾಹಿನಿಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ನಮ್ಮ ಸಿನಿಮಾ ಸ್ವಾರಸ್ಯಗಳು ಸರಣಿಯಲ್ಲಿ ಇತ್ತೀಚೆಗೆ ನಾವು ಕೆಂಪರಾಜ ಅರಸ್ ಅವರನ್ನು ಕುರಿತಂತೆ 5 ಸಂಚಿಕೆಗಳನ್ನು ಪ್ರಸಾರ ಮಾಡಿದ್ದೀವಿ. ನೋಡಿ, ಕೆಂಪರಾಜ ಅರಸ್ ಅವರು ಕನ್ನಡ ಚಿತ್ರರಂಗ ಶೈಶವಾವಸ್ಥೆಯಲ್ಲಿದ್ದಾಗ ಒಬ್ಬ ಕಲಾವಿದರಾಗಿ, ನಿರ್ಮಾಪಕರಾಗಿ, ನಿರ್ದೇಶಕರಾಗಿ, ಸಂಘಟಕರಾಗಿ ಕನ್ನಡ ಚಿತ್ರರಂಗದ ಏಳಿಗೆಗೆ ದುಡಿದಿರುವಂಥವರು. ಆದರೆ ಎಲೆಮರೆಯ ಕಾಯಿಯ ಹಾಗಿದ್ದಂಥ ಅವರನ್ನು ಕುರಿತಂತೆ ಪ್ರಕಟವಾಗಿದ್ದ ಪತ್ರಕರ್ತ ಹನೀಫ್ ಅವರು ಬರೆದಂಥ ಒಂದು ಪುಸ್ತಕವನ್ನು ಇಟ್ಕೊಂಡು ನಾವು ಸಮಗ್ರವಾಗಿ ನಿಮಗೆ 5 ಸಂಚಿಕೆಗಳನ್ನು ಉಣಬಡಿಸಿದ್ದೀವಿ. ಆದರೆ ಆ ಸಂಚಿಕೆಗಳ ವೀಕ್ಷಕರ ಸಂಖ್ಯೆಯನ್ನು ನೀವು ನೋಡಿ, ನಾವು ಹಿಂದೆಯೇ ನಮ್ಮ ಯೂಟ್ಯೂಬ್ನ ಒಂದು ಲೆಕ್ಕಾಚಾರವನ್ನು ನಿಮಗೆ ಹೇಳಿದ್ದೀವಿ. 1 ಲಕ್ಷ ವ್ಯೂಸ್ ಆದರೆ ನಮಗೆ ಸುಮಾರು 3-3.5 ಸಾವಿರ ರೂಪಾಯಿಗಳ ಒಂದು ಅನುದಾನ ಅಲ್ಲಿಂದ ಬರುತ್ತೆ. ಆದರೆ ಈ ಸಂಚಿಕೆಗಳನ್ನು ಯಾರೋ ಒಬ್ಬ ವೀಕ್ಷಕರು ಕೆಂಪರಾಜ ಅರಸ್ ಅವರ ಬಗ್ಗೆ ಸಂಚಿಕೆಯನ್ನು ಮಾಡಿ ಅಂತ ಕೇಳಿಕೊಂಡಾಗ ನಾವು ಅಂಥದ್ದೊಂದು ಪುಸ್ತಕವನ್ನು ಹುಡುಕಿ ಅವರ ಅನುಮತಿಯನ್ನು ಪಡೆದು ನಿಮಗೆ 5 ಸಂಚಿಕೆಗಳನ್ನು ಉಣಬಡಿಸಿದ್ದೀವಿ. ಆದರೆ ಅಲ್ಲಿ ಕೆಲವೇ ಸಾವಿರ ಸಂಖ್ಯೆಯ ವೀಕ್ಷಕರು ಅದನ್ನು ನೋಡಿದ್ದಾರೆ. ಅಂದರೆ ನಮಗೆ ಅದರಿಂದ ಎಷ್ಟು ಹಣ ಬಂದಿರುತ್ತೆ ಅನ್ನೋದು ನಿಮಗೆ ಗೊತ್ತಿರುತ್ತೆ. ಆದರೂ ಸಹ ನಾವು ಅದನ್ನು ಮೊಟಕುಗೊಳಿಸಿ 1-2 ಸಂಚಿಕೆಗಳಲ್ಲಿ ಮುಗಿಸಲಿಲ್ಲ. ಸಮಗ್ರವಾಗಿ ಒಂದು ಕಡೆ ದಾಖಲೆ ಇರಬೇಕು ಅನ್ನುವ ದೃಷ್ಟಿಯಿಂದ ಆ ಸಂಚಿಕೆಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಇಂಥ ಸಂಚಿಕೆಗಳನ್ನು ಮಾಡುವ ಸಲುವಾಗಿಯೇ ನಾವು ನಿಮ್ಮಿಂದ ಆರ್ಥಿಕ ಸಹಾಯವನ್ನು ಕೇಳೋದೇ ಹೊರತು ನಮಗೆ ಸಮೃದ್ಧವಾಗಿ ಯೂಟ್ಯೂಬ್ನಿಂದ ಹಣ ಸಂಪಾದನೆ ಇದ್ದಿದ್ದರೆ ನಾವು ನಿಮ್ಮಿಂದ ಯಾವುದೇ ಆರ್ಥಿಕ ಸಹಾಯವನ್ನು ಕೇಳದೆ ಇನ್ನಷ್ಟು ಮಹತ್ವಪೂರ್ಣವಾದ ಸಂಚಿಕೆಗಳನ್ನು ನಿಮ್ಮ ಮುಂದೆ ತರ್ತಾ ಇದ್ವು. ಅದಕ್ಕಾಗಿಯೇ ನಿಮ್ಮಿಂದ ನಾವು ಸಹಾಯ ಹಸ್ತವನ್ನು ಕೇಳ್ತೀವಿ ಹೊರತು ಇದನ್ನು ಬೇರೆ ರೀತಿಯಲ್ಲಿ ಕೆಳದರ್ಜೆಯಲ್ಲಿ ಭಿಕ್ಷೆ ಅಂತ ಕರೆಯೋದಾಗಲಿ ಮತ್ತೇನೋ ಹೇಳೋದಾಗಲಿ ಬೇಡ. ನೋಡಿ, ಈಗ ಅಂಥವರೇ ಒಬ್ಬ ಹಿರಿಯ ನಿರ್ದೇಶಕರು TV Singh Thakur ಅವರು ಕನ್ನಡ ಚಿತ್ರರಂಗದ ಏಳಿಗೆಯಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿರುವವರು. ಅವರನ್ನು ಕುರಿತಂತೆ ನನ್ನ NGF ರಂಗಭೂಮಿ ಹಾಗೂ ಕಿರುತೆರೆಯ ಸಂಗಾತಿ ವೀರಪ್ಪ ಮರಳವಾಡಿ ಅದೇ ಮಾಲಿಕೆಯಲ್ಲಿ ಒಂದು ಪುಸ್ತಕವನ್ನು ಬರೆದಿದ್ದಾನೆ. ಆತನ ಅನುಮತಿಯೊಂದಿಗೆ ಆ ಪುಸ್ತಕವನ್ನು ಇಟ್ಕೊಂಡು TV Singh Thakur ಅವರನ್ನು ಕುರಿತಂತೆ ಮಹತ್ವದ ಸಂಚಿಕೆಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಈ ರೀತಿಯ ಸಂಚಿಕೆಗಳನ್ನು ನಾವು ನಿಮಗಾಗಿ ಅಧ್ಯಯನ ಮಾಡಿ ತಂದು ಇಲ್ಲಿ ರೂಪಿಸಿ ಕೊಡುವಾಗ ನಮಗೆ ಸಾಕಷ್ಟು ಸಮಯ ಹಿಡಿಯುತ್ತೆ ಹಾಗೂ ಖರ್ಚು ವೆಚ್ಚ ಆಗುತ್ತೆ. ಅದೆಲ್ಲವೂ ನಮಗೆ ಯೂಟ್ಯೂಬ್ನಿಂದ ಹಿಂತಿರುಗಿ ಬರೋದಿಲ್ಲ. ಆದ್ದರಿಂದಾಗಿ ನಿಮ್ಮಿಂದ ನಾವು ಸಹಾಯವನ್ನು ಅಪೇಕ್ಷೆ ಮಾಡ್ತಾ ಇರೋದು. ದಯವಿಟ್ಟು ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಉಚಿತವಾದ ಚಂದಾದಾರಿಕೆ, ಬೆಲ್ ಐಕಾನನ್ನು ಒತ್ತಿದ್ರೆ ನಮ್ಮ ಎಲ್ಲ ಸಂಚಿಕೆಗಳು ನಿಮ್ಮ ಮೊಬೈಲಿಗೆ ಬರುತ್ತೆ. ಬಂದಿದ್ದನ್ನು ನೋಡಿ ನಿಮ್ಮ ಸಲಹೆ ಸೂಚನೆಗಳನ್ನು ಕೊಡಿ. ಇಂಥವರ ಬಗ್ಗೆ ಸಂಚಿಕೆಯನ್ನು ಮಾಡಿ ಅಂತ ಕೇಳಿ. ಒಬ್ಬರೇ ಒಬ್ಬರು ಕೇಳಿದ್ರೂ ಸಹ ಖಂಡಿತವಾಗಿಯೂ ನಾವು ಹುಡುಕಿ ಸಂಚಿಕೆಗಳನ್ನು ಮಾಡ್ತೀವಿ. ಆದರೆ ಆರ್ಥಿಕವಾಗಿ ಕೂಡ ನಮಗೆ ಸಹಾಯವನ್ನು ಮಾಡಿ ಅಂತ ಮತ್ತೊಮ್ಮೆ ನಿಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ನಿಮಗೆ ಒಂದು ಸಂಚಿಕೆ ಇಷ್ಟ ಆದರೆ 10 ರೂಪಾಯಿ 20 ರೂಪಾಯಿಗಳನ್ನು ಕೂಡ ನೀವು ಕಾಣಿಕೆಯ ರೂಪದಲ್ಲಿ ಕಳಿಸಬಹುದು. ಅದನ್ನು ಕೂಡ ನಾವು ವಿನಯಪೂರ್ವಕವಾಗಿ ಸ್ವೀಕಾರ ಮಾಡ್ತೀವಿ. ನಾವು QR ಕೋಡನ್ನು ಸ್ಟಾರ್ಟಿಂಗಲ್ಲೇ ನಿಮಗೆ ಕೊಡ್ತಾ ಇದ್ದೀವಿ. ಸಂಚಿಕೆಯ ಆರಂಭದಲ್ಲೇ ನಿಮಗೆ QR code ಬರುತ್ತೆ. ಅಥವಾ ನಮ್ಮ ವಾಹಿನಿಯ ಒಂದು ಮೊಬೈಲ್ ಸಂಖ್ಯೆಯನ್ನು ಕೊನೆಯಲ್ಲಿ ಕೊಡ್ತೀವಿ. ಅದಕ್ಕೆ ನೀವು ಗೂಗಲ್ ಪೇ, ಫೋನ್ಪೇ ಕೂಡ ಮಾಡಬಹುದು. ಹಾಗೂ ನೀವು ಕೊಟ್ಟಂಥ ಪ್ರತಿಯೊಂದು ರೂಪಾಯಿಯು ಇಲ್ಲಿ ಸಮರ್ಪಕವಾದ ರೀತಿಯಲ್ಲಿ ಸಂಚಿಕೆಗಳನ್ನು ರೂಪಿಸೋದಕ್ಕೆ ವಿನಿಯೋಗ ಆಗತ್ತೆ ಅನ್ನುವಂಥ ಭರವಸೆಯನ್ನು ನಾವು ಖಂಡಿತವಾಗಿಯೂ ಕೊಡ್ತೀವಿ. ನೋಡಿ, ನೀವು ಯಾವುದೇ ಒಂದು ಕ್ಷೇತ್ರದ ಮಹತ್ವದ ಒಂದು ಸಾಧನೆಯನ್ನು ಯಾರನ್ನಾದರೂ ಕೇಳಿದಾಗ ಮೊದಲನೇ ವ್ಯಕ್ತಿಯನ್ನು ಜನ ನೆನಪಿಟ್ಕೊಂಡಿರ್ತಾರೆ. ಎರಡನೆಯವರು ಯಾರು ಅಂತ ಕೇಳಿದ್ರೆ ಗೊತ್ತಿರಲ್ಲ, ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಇವತ್ತು ನೀವು ಕನ್ನಡ ಚಿತ್ರರಂಗದ ಬಗ್ಗೆ ಆಸಕ್ತಿ ಇರುವಂಥ ಒಂದು 100 ಜನರನ್ನು ಕೇಳಿ Rajkumar ಅವರ ಮೊದಲನೇ ಚಿತ್ರ ಯಾವುದು ಅಂತ, ಬೇಡ್ರ ಕಣ್ಣಪ್ಪ ಅಂತ ಒಂದು 80 ಜನ ಆದರೂ ಉತ್ತರ ಹೇಳ್ತಾರೆ. ಆ ಚಿತ್ರದ ನಿರ್ದೇಶಕರು ಯಾರು ಅಂತ ಕೇಳಿದ್ರೆ ಒಂದು 50 ಜನ ಆದ್ರೂ HLN ಸಿಂಹ ಅನ್ನುವಂಥ ಉತ್ತರವನ್ನು ಕೊಡ್ತಾರೆ. ಆದರೆ Rajkumar ಅವರ ಎರಡನೇ ಚಿತ್ರ ಯಾವುದು ಅಂತ ಕೇಳಿದ್ರೆ 10 ಜನ ಕೂಡ ಉತ್ತರ ಕೊಡಲ್ಲ. ಇನ್ನು ಅದರ ನಿರ್ದೇಶಕರು ಯಾರು ಅಂತ ಕೇಳಿದ್ರೆ 5 ಜನಕ್ಕೂ ಉತ್ತರ ಗೊತ್ತಿರೋಲ್ಲ. Rajkumar ಅವರ ಎರಡನೇ ಚಿತ್ರ ಸೋದರಿಯನ್ನು ನಿರ್ದೇಶನ ಮಾಡಿದವರು ತಿಪಟೂರು ವಿಠಲ ಸಿಂಗ್ ಠಾಕೂರ್ ಅವರು. ಅವರ ಹೆಸರಿನಲ್ಲೇ ಇದೆ ಅವರು ತಿಪಟೂರಿನಲ್ಲಿ ಹುಟ್ಟಿದ್ದು ಅಂತ. ಆದರೆ ಎಷ್ಟೋ ಜನ ಅವರ ಹೆಸರನ್ನು ನೋಡಿ ಈ ಸಿಖ್ ಜನಾಂಗದವರು, ಪಂಜಾಬಿನವರು, ಸಿಂಗ್ಗಳು ಅಂತ ತಿಳ್ಕೊಂಡಿದ್ದಾರೆ. ಇನ್ನೆಷ್ಟೋ ಜನ ಅವರು ಮದ್ರಾಸ್ನಿಂದ ಬಂದವರು ಅಂತ ತಿಳ್ಕೊಂಡಿದ್ದಾರೆ. ಅವರು ಹುಟ್ಟಿದ್ದು ತಿಪಟೂರಿನಲ್ಲಿ. ಕೇಸರ್ ಸಿಂಗ್ ಹಾಗೂ ಸುಂದರಬಾಯಿ ಅವರ ತಂದೆ ತಾಯಿಗಳು. ಅವರ ಏಕೈಕ ಪುತ್ರರಾಗಿ ಇಬ್ಬರು ಸೋದರಿಯರೊಂದಿಗೆ ಆ ಕುಟುಂಬದಲ್ಲಿ ಜನಿಸಿದವರು ತಿಪಟೂರು ವಿಠಲ್ ಸಿಂಗ್ ಠಾಕೂರ್ ಅವರು. ದಶಕಗಳ ಹಿಂದೆ, ಬಹುಶಃ ಶತಮಾನದ ಹಿಂದೆಯೇ ರಾಜಸ್ಥಾನದಿಂದ Karnataka ಕ್ಕೆ ವಲಸೆ ಬಂದಂಥ ರಜಪೂತ ಕುಟುಂಬಕ್ಕೆ ಸೇರಿದವರು TV Singh Thakur ಅವರು. ಸಿಂಗ್ ಠಾಕೂರ್ ಅವರು ನಮ್ಮ ಇವತ್ತಿನ ಒಬ್ಬ ಮಹತ್ವದ ನಿರ್ದೇಶಕರು ರಾಜೇಂದ್ರ ಸಿಂಗ್ ಬಾಬು ಅವರಿಗೂ ಕೂಡ ಬಂಧುಗಳಾಗಬೇಕು. ಅದು ಹೇಗೆ ಅಂದರೆ, ಕನ್ನಡ ಚಿತ್ರರಂಗದ ಮತ್ತೊಬ್ಬ ಪ್ರಾತಸ್ಮರಣೀಯರು ಡಿ ಶಂಕರ್ ಸಿಂಗ್ ಅವರು, ಮಹಾತ್ಮ ಪಿಕ್ಚರ್ಸ್ನ ಒಡೆಯರು. ಅವರು ಮದುವೆಯಾಗಿದ್ದು ಮೈಸೂರಿನ ಲಾರಿ ನಾರಾಯಣ್ ಸಿಂಗ್ ಎಂದೇ ಹೆಸರಾಗಿದ್ದಂಥ ಒಬ್ಬ ವ್ಯಕ್ತಿಯ ಮಗಳನ್ನು ಅವರು ಮದುವೆ ಆಗ್ತಾರೆ. ಆಕೆಯ ಹೆಸರು ಕೂಡ ಸುಂದರಾಬಾಯಿ. ಈ ನಾರಾಯಣ್ ಸಿಂಗ್ ಅವರ ಎರಡನೇ ಪುತ್ರಿ ಲಲಿತಾಬಾಯಿಯವರ ವಿವಾಹವನ್ನು ಮಾಡಬೇಕಾಗಿರುತ್ತೆ. ಆಗ ವರನನ್ನು ಹುಡುಕ್ತಾ ಇರ್ತಾರೆ. ನಾರಾಯಣ್ ಸಿಂಗ್ ಅವರು ತಮ್ಮ ಅಳಿಯ ಶಂಕರ್ ಸಿಂಗ್ ಅವರ ಜೊತೆಯಲ್ಲಿ ಮಹಾತ್ಮ ಪಿಕ್ಚರ್ಸ್ನ ಪಾಲುದಾರರು ಆಗಿರ್ತಾರೆ. ಮಹಾತ್ಮ ಪಿಕ್ಚರ್ಸ್ನಲ್ಲಿ ಆವತ್ತು ವಿಶ್ವನಾಥ್ ಶೆಟ್ಟರು, ವಿಠಲಾಚಾರ್ಯ ಇವರೆಲ್ಲರೂ ಕೆಲಸ ಮಾಡ್ತಾ ಇರ್ತಾರೆ. ಹೀಗೆ ಶಂಕರ್ ಸಿಂಗ್, ವಿಠಲಾಚಾರ್ಯ, ವಿಶ್ವನಾಥ್ ಸಿಂಗ್ ಇವರೆಲ್ಲರ ಒಂದು ಸಂಪರ್ಕದಿಂದಾಗಿ ನಾರಾಯಣ್ ಸಿಂಗ್ ಅವರು ತಮ್ಮ ಪುತ್ರಿ ಲಲಿತಾಬಾಯಿ ಅವರ ವಿವಾಹವನ್ನು ಮಾಡಬೇಕು ಅಂದಾಗ ಅವರ ಕಣ್ಣಿಗೆ ಬಿದ್ದಿದ್ದು TV Singh Thakur ಅವರು. TV Singh Thakur ಅವರ ನಿಖರವಾದ ಜನನ ದಿನಾಂಕ ಲಭ್ಯವಿಲ್ಲ. 1915ರಲ್ಲಿ ಅವರು ಜನಿಸಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಇದೆ. ಜನಿಸಿದ ಮೇಲೆ ಸುಮಾರು SSLCಯವರೆಗೂ ಅವರು ಓದನ್ನು ಮುಂದುವರಿಸ್ತಾರೆ. ಅದಾದ ಮೇಲೆ ತಮ್ಮ ಕಾಲ ಮೇಲೆ ತಾವು ನಿಲ್ಲಬೇಕು ಅಂತ ಹೇಳಿ ಕುಟುಂಬ ನಿರ್ವಹಣೆಯ ಸಲುವಾಗಿ ಮದ್ರಾಸಿಗೆ ಹೋಗ್ತಾರೆ. ಅಲ್ಲಿ ಯಾವೆಲ್ಲ ಉದ್ಯೋಗಗಳನ್ನು ಮಾಡಿದರು ಅನ್ನುವಂಥ ಮಾಹಿತಿ ಕೂಡ ಲಭ್ಯವಿಲ್ಲ. ಸೇನೆಗೆ ಸೇರಿದ್ರು ಅಂತ ಹೇಳ್ತಾರೆ, ಒಂದು ಪತ್ರಿಕಾಲಯದಲ್ಲಿ ಛಾಯಾಗ್ರಾಹಕರಾಗಿದ್ದರು ಅಂತ ಹೇಳ್ತಾರೆ. ಒಟ್ಟಾರೆಯಾಗಿ ಅವರು ಈ ಶಂಕರ್ ಸಿಂಗ್ ಅವರ ಗುಂಪಿಗೆ ಸಿಗುವ ಹೊತ್ತಿಗೆ ಅವರು ಮದ್ರಾಸಿನ ಒಂದು ಪ್ರತಿಷ್ಠಿತ ನಿರ್ಮಾಣ ಸಂಸ್ಥೆ ವಾಸನ್ Studio ಅಲ್ಲಿ ಸ್ಥಿರ ಛಾಯಾಗ್ರಾಹಕರಾಗಿ ಕೆಲಸ ಮಾಡ್ತಾ ಇರ್ತಾರೆ. ಇಡೀ ಭಾರತದಲ್ಲೇ ಸಂಚಲನವನ್ನು ಸೃಷ್ಟಿಸಿದಂಥ ಚಂದ್ರಲೇಖ ಚಿತ್ರ, ಆ ಚಿತ್ರದ ಸ್ಥಿರ ಛಾಯಾಗ್ರಾಹಕರಾಗಿ ಕೂಡ TV Singh Thakur ಅವರು ಕೆಲಸ ಮಾಡಿರುವಂಥ ಮಾಹಿತಿ ಇದೆ. ಮುಂದೆ ಕೆಲಸದ ಮೇಲೆ ಅವರಿಗಿದ್ದ ಆಸಕ್ತಿಯನ್ನು ಕಂಡು ಅವರನ್ನು ಅನೇಕ ಚಿತ್ರಗಳಲ್ಲಿ ಅಸಿಸ್ಟೆಂಟ್ ಕ್ಯಾಮ್ರಾಮನ್ ಆಗಿ ಕೂಡ ಮೂವಿ ಕ್ಯಾಮ್ರಾಗಳನ್ನು ಚಾಲನೆ ಮಾಡುವಂಥ ಕೆಲಸಕ್ಕೂ ಕೂಡ ನೇಮಿಸಿಕೊಳ್ತಾರೆ. ಹಾಗಾಗಿ ಅವರಿಗೆ ಚಿತ್ರರಂಗದ ಒಳಗೂ ಹೊರಗೂ ಗೊತ್ತಿರುತ್ತೆ. ಲಲಿತಾಬಾಯಿ ಅವರ ಜೊತೆಯಲ್ಲಿ TV Singh Thakur ಅವರ ವಿವಾಹ ನಡೆಯುತ್ತೆ. ಅಂದರೆ ಸಿಂಗ್ ಠಾಕೂರ್ ಅವರು ಹಾಗೂ ಡಿ ಶಂಕರ್ ಸಿಂಗ್ ಅವರು ಷಡ್ಡಕರು ಅಂತೀವಲ್ಲ ನಮ್ಮಲ್ಲಿ, ಕೋ ಬ್ರದರ್ಸ್, ಆ ಒಂದು ಸಂಬಂಧವನ್ನು ಹೊಂದಿರುವಂಥವರು. ಮದುವೆ ಆದ ಮೇಲೆ ನೀವು ಮದ್ರಾಸನ್ನು ಬಿಟ್ಟು ಮೈಸೂರಿಗೆ ಬಂದುಬಿಡಿ ಅಂತ ಬಂಧುಗಳೆಲ್ಲ ಹೇಳ್ತಾರೆ. ಆದರೆ ಕನ್ನಡ ಬಾರದೇ ಇದ್ದಂಥ ಶಂಕರ್ ಸಿಂಗ್ ಅವರು ಇಲ್ಲ, ನಾನು ಮದ್ರಾಸಿನಲ್ಲಿಯೇ ಕೆಲಸವನ್ನು ಮಾಡ್ತೀನಿ ಅಂತ ಹೇಳಿ ಮತ್ತೆ ಅಲ್ಲಿಗೆ ತೆರಳಿ ತಮ್ಮ ಸಿನಿಮಾ ರಂಗದ ಚಟುವಟಿಕೆಗಳಲ್ಲಿ ತೊಡಗಿಕೊಂಡಿರ್ತಾರೆ. ನೋಡಿ, ಮುಂದೆ ಮಹಾತ್ಮ ಪಿಕ್ಚರ್ಸ್ ಸಂಸ್ಥೆ ಒಡೆದು ಹೋಗುತ್ತೆ, ಪಾಲುದಾರರೆಲ್ಲ ಬೇರೆ ಆಗ್ತಾರೆ, ಶಂಕರ್ ಸಿಂಗ್ ಅವರೇ ಪ್ರತ್ಯೇಕ ಆಗ್ತಾರೆ. ವಿಠಲಾಚಾರ್ಯ ಅವರು ಕನ್ನಡದಲ್ಲಿ ಕೆಲವು ಚಿತ್ರಗಳನ್ನು ಮಾಡಿ ಮುಂದೆ ಅವರು ತೆಲುಗು ಚಿತ್ರರಂಗಕ್ಕೆ ವಲಸೆ ಹೋಗ್ತಾರೆ. ಅದೇ ಸಂದರ್ಭದಲ್ಲಿ ವಿಶ್ವನಾಥ್ ಶೆಟ್ಟರು ವಿಶ್ವಕಲಾ ಚಿತ್ರ ಎನ್ನುವ ಸಂಸ್ಥೆಯನ್ನು ಹುಟ್ಟುಹಾಕಿ ಕನ್ನಡದಲ್ಲಿ ಚಿತ್ರವನ್ನು ನಿರ್ಮಾಣ ಮಾಡಬೇಕು ಅಂತ ಹೊರಡ್ತಾರೆ. ಹಾಗೆ ಅವರು ಸೋದರಿ ಚಿತ್ರವನ್ನು ನಿರ್ಮಾಣ ಮಾಡುವ ಒಂದು ನಿರ್ಧಾರವನ್ನು ತೆಗೆದುಕೊಂಡಾಗ ನಿರ್ದೇಶಕರಾಗಿ ಯಾರನ್ನ ನೇಮಿಸಬೇಕು? ಅವತ್ತಿಗೆ ಮೊದಲು ಪ್ರಶ್ನೆ ಹೇಳ್ತಾ ಇದ್ದಿದ್ದೇ ಯಾರನ್ನ ನಿರ್ದೇಶಕರಾಗಿ ತೆಗೆದುಕೊಳ್ಳಬೇಕು ಅನ್ನುವಂಥದ್ದು. ಯಾಕೆಂದರೆ ಒಂದು ಚಿತ್ರದ ನಿರ್ಮಾಣದಲ್ಲಿ ನಿರ್ದೇಶಕನ ಪಾತ್ರ ಬಹಳ ಮುಖ್ಯವಾಗಿತ್ತು ಅವತ್ತು. ಇವತ್ತು ಎಷ್ಟೋ ಬಾರಿ ನಿರ್ದೇಶಕರನ್ನು ಸೈಡ್ ಲೈನ್ ಮಾಡಿ ಹೀರೋಗಳೇ ದೊಡ್ಡವರಾಗಿರ್ತಾರೆ. ಆದರೆ ಅವತ್ತಿಗೆ ನಿರ್ದೇಶಕರೇ ಚಿತ್ರದ ಕ್ಯಾಪ್ಟನ್ ಆಗಿದ್ದರು. ಆ ಸಂದರ್ಭದಲ್ಲಿ ವಿಶ್ವನಾಥ್ ಶೆಟ್ಟರು TV Singh Thakur ಅವರನ್ನು ನಿರ್ದೇಶನ ಮಾಡಿ ಅಂತ ಕೇಳ್ಕೊತಾರೆ. ಹೇಗೂ ಅವರಿಗೆ ಮದ್ರಾಸಿನ ಅನುಭವ ಇತ್ತು, ಸ್ಥಿರ ಛಾಯಾಗ್ರಾಹಕರಾಗಿ ಕೆಲಸ ಮಾಡಿದರು, ಅಸಿಸ್ಟೆಂಟ್ ಕ್ಯಾಮ್ರಾಮನ್ ಆಗಿ ಕೂಡ ಕೆಲಸ ಮಾಡಿರುವವರು. ಹಾಗಾಗಿ ನೀವು ನಿರ್ದೇಶನ ಮಾಡಿ ಅಂತ ಕೇಳ್ತಾರೆ. ಆದರೆ ಸಿಂಗ್ ಠಾಕೂರ್ ಅವರು ಬಡಪೆಟ್ಟಿಗೆ ಒಪ್ಕೊಳ್ಳೋದಿಲ್ಲ. ನನಗೆ ಕನ್ನಡ ಭಾಷೆ ಬರೋದಿಲ್ಲ, ಆದ್ದರಿಂದ ನಾನು ನಿರ್ದೇಶಕನಾಗೋದಕ್ಕೆ ಯೋಚನೆ ಮಾಡಬೇಕು, ಸ್ವಲ್ಪ ಸಮಯಾವಕಾಶ ಕೊಡಿ ಅಂತ ಕೇಳ್ತಾರೆ. ವಿಶ್ವನಾಥ್ ಶೆಟ್ಟರು ತೆರೆಗೆ ತರಬೇಕು ಅಂತ ನಿರ್ಧಾರ ಮಾಡಿದ ಚಿತ್ರ ಸೋದರಿ. ಆ ಚಿತ್ರ ಆ ಹೊತ್ತಿಗಾಗಲೇ ತಮಿಳಿನಲ್ಲಿ ನಲ್ಲ ತಂಗಾಳಿ ಎನ್ನುವ ಹೆಸರಿನಲ್ಲಿ ತೆರೆಗೆ ಬಂದಿರುತ್ತೆ. ಅದು ಸೋದರ ಸೋದರಿಯರ ವಾತ್ಸಲ್ಯದ ಒಂದು ಜಾನಪದ ಕಥೆ. ತಮಿಳಿನಲ್ಲಿ ಯಶಸ್ವಿ ಕೂಡ ಆಗಿರುತ್ತೆ. ನಮ್ಮ ಗುರುರಾಜುಲು ನಾಯ್ಡು ಅವರು ಅದನ್ನು ಅದ್ಭುತವಾದಂಥ ಒಂದು ಹರಿಕಥಾ ರೂಪದಲ್ಲಿ ಕನ್ನಡ ನಾಡಿನಾದ್ಯಂತ ಪ್ರಚುರಪಡಿಸಿದ್ದಾರೆ. ಆ ಒಂದು ಕಥೆಯನ್ನು ಇಟ್ಕೊಂಡು Rajkumar ಅವರನ್ನು ನಾಯಕರನ್ನಾಗಿಸಿಕೊಂಡು ಆ ಚಿತ್ರವನ್ನು ತೆರೆಗೆ ತರಬೇಕು ಅಂತ ನಿರ್ಧಾರ ಮಾಡ್ತಾರೆ. ಕೊನೆಗೂ ಸಿಂಗ್ ಠಾಕೂರ್ ಅವರು ನಿರ್ದೇಶಕರಾಗೋದಕ್ಕೆ ಒಪ್ಕೋತಾರೆ. TV Singh Thakur ಅವರು ಧೈರ್ಯವಾಗಿ ಒಂದು ಕನ್ನಡ ಚಿತ್ರವನ್ನು ನಿರ್ದೇಶನ ಮಾಡೋದಕ್ಕೆ ಒಪ್ಕೊಳ್ಳೋದಕ್ಕೆ, ಅಂದರೆ ಭಾಷೆ ಬಾರದೇ ಇದ್ದರೂ ನಿರ್ದೇಶನ ಮಾಡೋದಕ್ಕೆ ಒಪ್ಕೊಳ್ಳೋದಕ್ಕೆ ಮುಖ್ಯವಾದ ಕಾರಣ GV Iyer ಅವರು ಆ ತಂಡದಲ್ಲಿದ್ದರು. ವಿಶ್ವನಾಥ್ ಶೆಟ್ಟರು ಹೇಳ್ತಾರೆ, ನಿಮಗೆ ತಾಂತ್ರಿಕವಾಗಿ ಪರಿಣತಿ ಇದೆ, ಒಂದು ಚಿತ್ರವನ್ನು ನಿರ್ದೇಶನ ಮಾಡೋದಕ್ಕೆ ನೀವು ತಾಂತ್ರಿಕವಾಗಿ ನಮಗೆ ಸಲಹೆಗಳನ್ನು ಕೊಡಿ, ನಿಮಗೆ ಭಾಷೆಯ ತೊಡಕಾದಾಗ ನಿಮ್ಮ ಸಹಾಯಕ್ಕೆ ಅಯ್ಯರ್ ಅವರು ಇರ್ತಾರೆ ಅಂತ. ನೋಡಿ, ಆವತ್ತಿಗೆ ಎಲ್ಲರೂ ನನಗೆ ನಿರ್ದೇಶಕನ ಪಟ್ಟ ಬೇಕು ಅಂತಾಗಲಿ, ನನ್ನ ಹೆಸರು ಅಲ್ಲಿ ಬರಬೇಕು ಅಂತಾಗಲಿ, ಟೈಟಲ್ ಕಾರ್ಡ್ನಲ್ಲಿ ನನಗೆ ಕ್ರೆಡಿಟ್ ಕೊಡಬೇಕು, ಈ ರೀತಿಯಾಗಿ ಜಗಳ ಆಡ್ತಾ ಇರಲಿಲ್ಲ. ಒಂದು ಚಿತ್ರ ನಿರ್ಮಾಣ ಆಗಬೇಕು ಅಂದಾಗ ಎಲ್ಲರೂ ಕೈ ಜೋಡಿಸಿ ಅದೊಂದು ಶ್ರೇಷ್ಠವಾದ ಕೆಲಸ, ಕನ್ನಡದ ಕೆಲಸ ಅನ್ನುವ ದೃಷ್ಟಿಯಿಂದ ಮಾಡ್ತಾಯಿದ್ರು. ಮಾಡಿದ ಕೆಲಸಕ್ಕೆ ಸಂಭಾವನೆ ತೆಗೆದುಕೊಳ್ಳೋದು ಖಂಡಿತವಾಗಿಯೂ ನಿಜ, ಅದು ಬೇಕೇ ಬೇಕು, ಇಲ್ಲದೇ ಇದ್ದರೆ ಹೊಟ್ಟೆ ಹೊರೆಯೋದಕ್ಕೆ ಸಾಧ್ಯ ಇಲ್ಲ. ಆವತ್ತಿಗೆ ಉದ್ಯೋಗಾವಕಾಶಗಳು ಕಡಿಮೆ ಇತ್ತು, ಜೊತೆಗೆ ಸಿನಿಮಾದಲ್ಲಿ ಅನಿಶ್ಚಿತತೆ ಕಾಡ್ತಾ ಇದ್ದಂಥ ದಿನಗಳು. ಅಷ್ಟಾಗಿ ಕೂಡ ತಮಗೆ ಹೆಸರು ಬೇಕು ಅನ್ನೋದನ್ನು ಬದಿಗಿಟ್ಟು, ಪ್ರತಿಷ್ಠೆಗಳನ್ನು ಬದಿಗಿಟ್ಟು ಎಲ್ಲರೂ ಒಟ್ಟಾಗಿ ಕೆಲಸ ಮಾಡ್ತಾಯಿದ್ರು. ಕನ್ನಡ ಚಿತ್ರಗಳ ನಿರ್ಮಾಣ ಬಹಳ ಕಷ್ಟ ಸಾಧ್ಯವಾಗಿದ್ದಂಥ ದಿನಗಳವು. ಈ ಸೋದರಿ ಚಿತ್ರದ ಕಥೆಯನ್ನು ಕೂಡ ಇನ್ನೊಬ್ಬ ನಿರ್ಮಾಪಕರು ಅದಾಗಲೇ ಚಿತ್ರವನ್ನು ನಿರ್ಮಾಣ ಮಾಡಬೇಕು ಅಂತ ತೆಗೆದುಕೊಂಡಿರ್ತಾರೆ. ಅದೇ ಹೊತ್ತಿನಲ್ಲಿ ಇವರು ಕೂಡ ವಿಶ್ವನಾಥ್ ಶೆಟ್ಟರು ಈ ಚಿತ್ರವನ್ನು ಮಾಡಬೇಕು ಅಂತ ಒಂದು ನಿರ್ಧಾರವನ್ನು ಮಾಡ್ತಾರೆ. ಕೊನೆಗೆ ರಾಜಿ ಪಂಚಾಯಿತಿಯಾಗಿ ಇವರೇ ಆ ಚಿತ್ರವನ್ನು ಮಾಡೋದು ಅಂತ ಆಗುತ್ತೆ. ನೋಡಿ, ಇದು ಅನೇಕ ಕಾರಣಗಳಿಗೆ ಮಹತ್ವಪೂರ್ಣವಾದಂಥ ಒಂದು ಚಿತ್ರ.
ಚಿತ್ರದ ಕಥೆ ನಲ್ಲತಂಗಾಳ್ ಕಥೆಯನ್ನು ನೀವು ಈಗಾಗಲೇ ಹರಿಕಥಾ ರೂಪದಲ್ಲಿ ಕೇಳಿರ್ತೀರಿ. ದೇವಗಿರಿಯ ರಾಜ ಕೈಲಾಸನಾಥನನ್ನು ಹೇಮಾವತಿ ಎನ್ನುವ ರಾಜಕುಮಾರಿ ವರಿಸ್ತಾಳೆ. ಅದಾದ ಮೇಲೆ ರಾಜ್ಯದಲ್ಲಿ ಕ್ಷಾಮ ಡಾಮರುಗಳು ತಲೆದೋರುತ್ತೆ. ಹಾಗಾಗಿ ಆಕೆ ತನ್ನ ತವರು ಮನೆಗೆ ಹೋಗಬೇಕಾಗತ್ತೆ. ತವರು ಮನೆಯಲ್ಲಿ ಆತನ ಅಣ್ಣ ಶಶಿಧರ ಯುದ್ಧದ ಸಲುವಾಗಿ ಮನೆಯಿಂದ ಬಹಳ ಕಾಲ ದೂರ ಇರ್ತಾನೆ. ಆ ಸಂದರ್ಭದಲ್ಲಿ ಶಶಿಧರನ ಪತ್ನಿ ತವರು ಮನೆಗೆ ಮರಳಿದ ತನ್ನ ನಾದಿನಿಗೆ ಕೊಡಬಾರದ ಕಷ್ಟಗಳನ್ನು ಕೊಡ್ತಾಳೆ. ಇನ್ನೊಂದು ಕಡೆಯಲ್ಲಿ ಕೈಲಾಸನಾಥ ಕೂಡ ಹೆಂಡತಿಗಾಗಿ ಪರಿತಪಿಸ್ತಾ ಕಾಡಿನಲ್ಲಿ ಅಲಿತಾ ಇರ್ತಾನೆ. ಇಂಥ ವಿದ್ಯಮಾನಗಳ ನಡುವೆ ಶಶಿಧರ ಮನೆಗೆ ಹಿಂತಿರುಗಿ ಬರ್ತಾನೆ. ಬಂದ ಮೇಲೆ ತನ್ನ ಪತ್ನಿಯನ್ನು ಶಿಕ್ಷಿಸಿ ಸೋದರಿಗೆ ಒಂದು ನೆಲೆಯನ್ನು ಒದಗಿಸಿಕೊಡುವಂಥ ಒಂದು ಭಾವಪೂರ್ಣವಾದಂಥ ಕತೆ ಸೋದರಿ ಚಿತ್ರದ್ದು. ಈ ಚಿತ್ರ ಅನೇಕ ಪ್ರಥಮಗಳಿಗೆ ನಾಂದಿ ಹಾಡಿದಂಥ ಒಂದು ಚಿತ್ರ. ಕನ್ನಡ ಚಿತ್ರರಂಗದಲ್ಲಿ ದೊರೆ ಭಗವಾನ್ ಜೋಡಿ ಅಂತ ಪ್ರಸಿದ್ಧರಾಗಿರುವ ನಿರ್ದೇಶಕರಲ್ಲಿ ಒಂದು ಭಾಗ ದೊರೆಯವರು, ಇನ್ನೊಂದು SK ಭಗವಾನ್ ಅವರು. ದೊರೈರಾಜ್ ಅವರು ಮೊದಲ ಬಾರಿಗೆ ಛಾಯಾಗ್ರಾಹಕರಾಗಿ ಈ ಚಿತ್ರದಲ್ಲಿ ಕೆಲಸವನ್ನು ಮಾಡ್ತಾರೆ. ಅದೇ ರೀತಿಯಲ್ಲಿ ಕನ್ನಡ ಚಿತ್ರರಂಗದ ಸಾಹಿತ್ಯ ಕ್ಷೇತ್ರವನ್ನು ಶ್ರೀಮಂತವಾಗಿಸಿದಂಥ ಒಬ್ಬ ಸಾಹಿತಿ GV Iyer ಅವರು ಸಾಹಿತ್ಯವನ್ನು ಒದಗಿಸಿದಂಥ ಮೊದಲ ಚಿತ್ರ ಕೂಡ ಸೋದರಿ. ಮೊದಲಿಗೆ ಈ ಚಿತ್ರದ ಸಂಗೀತ ನಿರ್ದೇಶನ ಪದ್ಮನಾಭ ಶಾಸ್ತ್ರಿಯವರು ಮಾಡಬೇಕಾಗಿರುತ್ತೆ. ಆದರೆ ನಿರ್ದೇಶಕರು, ನಿರ್ಮಾಪಕರು ಎಲ್ಲರೂ ಬದಲಾದ ಮೇಲೆ ಪದ್ಮನಾಭ ಶಾಸ್ತ್ರಿಯವರು ಈ ಚಿತ್ರದಿಂದ ಹೊರನಡೀತಾರೆ. ಅದಾದ ಮೇಲೆ ಅವರ ಜೊತೆಯಲ್ಲೇ ಕೆಲಸ ಮಾಡಿದಂಥ GK Venkatesh ಅವರು ಈ ಚಿತ್ರಕ್ಕಾಗಿ ಸಂಗೀತ ನಿರ್ದೇಶನವನ್ನು ಮಾಡ್ತಾರೆ. 10 ಗೀತೆಗಳನ್ನು ಇದಕ್ಕಾಗಿ ಸಂಯೋಜನೆ ಮಾಡ್ತಾರೆ. ನೋಡಿ, ಆವತ್ತಿಗೆ ಕನ್ನಡ ಚಿತ್ರಗಳು ಬೆಂಗಳೂರಿನಲ್ಲಿ ಎಂಥ ದುಸ್ಥಿತಿಯಲ್ಲಿತ್ತು ಅಂದರೆ ಮೆಜೆಸ್ಟಿಕ್ನ ಯಾವುದೇ ಚಿತ್ರಮಂದಿರದಲ್ಲಿ ಕನ್ನಡ ಚಿತ್ರಗಳಿಗೆ ಚಿತ್ರಮಂದಿರ ಸಿಗ್ತಾ ಇರಲಿಲ್ಲ. ಈ ಚಿತ್ರ Rajkumar ಅವರ ನಾಯಕತ್ವದ ಎರಡನೇ ಚಿತ್ರವಾಗಿದ್ದರೂ ಕೂಡ ಮೊದಲನೇ ಚಿತ್ರ ಬೇಡರ ಕಣ್ಣಪ್ಪ ಬಿಡುಗಡೆಯಾದ 1.5 ವರ್ಷಗಳ ನಂತರ ಬೆಂಗಳೂರಿನಲ್ಲಿ ಬಿಡುಗಡೆಯಾಗುತ್ತೆ. ಶೇಷಾದ್ರಿಪುರಂ ಸರ್ಕಲ್ನಲ್ಲಿರುವ ಸೆಂಟ್ರಲ್ ಚಿತ್ರಮಂದಿರ ಹಾಗೂ ಶಿವಾಜಿ ಚಿತ್ರಮಂದಿರಗಳಲ್ಲಿ ಇದು ಬಿಡುಗಡೆಯನ್ನು ಕಾಣುತ್ತೆ. ನೋಡಿ, ಈ ಚಿತ್ರವನ್ನು ನೋಡೋದಕ್ಕೆ ಶಿವಾಜಿ ಚಿತ್ರಮಂದಿರಕ್ಕೆ ಡಾಕ್ಟರ್ Rajkumar ಅವರು ಪತ್ನಿ ಸಮೇತರಾಗಿ ಬರ್ತಾರೆ. ಅಲ್ಲಿ ವಿರಾಮದ ಸಂದರ್ಭದಲ್ಲಿ Rajkumar ಅವರನ್ನು ಕಂಡಂಥ ಕನ್ನಡ ಪ್ರೇಕ್ಷಕರು ಅದಾಗಲೇ ಅವರು ಬೇಡರ ಕಣ್ಣಪ್ಪ ಚಿತ್ರವನ್ನು ಮಾಡಿ ನಂತರ ಅದೇ ಚಿತ್ರದ ತೆಲುಗು ಅವತರಣಿಕೆ ಕಾಳಹಸ್ತಿ ಮಹಾತ್ಯಂ ಚಿತ್ರದಲ್ಲಿ ತಾವೇ ಡಬ್ಬಿಂಗ್ ಕೂಡ ಮಾಡಿ ಆ ಚಿತ್ರವನ್ನು ಕೂಡ ಯಶಸ್ವಿಗೊಳಿಸಿರ್ತಾರೆ. ಹಾಗಾಗಿ ಕನ್ನಡ ಪ್ರೇಕ್ಷಕರು ಇನ್ನೆಲ್ಲಿ Rajkumar ಅವರು ಬೇರೆ ಭಾಷೆಯ ಚಿತ್ರರಂಗಕ್ಕೆ ಹೊರಟು ಹೋಗ್ತಾರೋ ಎನ್ನುವ ಒಂದು ಆತಂಕದಿಂದ ಅಲ್ಲಿ Rajkumar ಅವರಿಗೆ ಆಗ್ರಹಪೂರ್ವಕವಾಗಿ ನೀವು ಕನ್ನಡ ಚಿತ್ರರಂಗದಲ್ಲೇ ಉಳ್ಕೋಬೇಕು ಅಂತ ಕೇಳ್ಕೊತಾರೆ. Rajkumar ಅವರು ಕೂಡ ಈ ಚಿತ್ರದ ಒಂದು ವೀಕ್ಷಣೆಗೆ ಬಂದಿದ್ದವರು ಅವತ್ತು ತಮ್ಮ ಜೀವನದ ಮಹತ್ವದ ನಿರ್ಧಾರವನ್ನು ತಗೋತಾರೆ, ನಾನಿನ್ಯಾವತ್ತೂ ಕನ್ನಡವನ್ನು ಬಿಟ್ಟು ಬೇರೆ ಭಾಷೆಗೆ ಹೋಗೋದಿಲ್ಲ ಅಂತ. ಅದರಂತೆಯೇ ನಡ್ಕೋತಾರೆ ಕೂಡ. ಈ ಸೋದರಿ ಚಿತ್ರ ಬೇಡರ ಕಣ್ಣಪ್ಪ ಚಿತ್ರದಷ್ಟು ಅಲ್ಲದಿದ್ದರೂ ಕೂಡ ಒಂದು ಸಾಧಾರಣವಾದ ಯಶಸ್ಸನ್ನು ಕಾಣುತ್ತೆ. ಈ ಒಂದು ಯಶಸ್ಸು ಮುಂದೆ ಕೂಡ ವಿಶ್ವಕಲಾ ಚಿತ್ರದ ವಿಶ್ವನಾಥ್ ಶೆಟ್ಟರಿಗೆ ಮತ್ತಷ್ಟು ಕನ್ನಡ ಚಿತ್ರಗಳನ್ನು ನಿರ್ಮಾಣ ಮಾಡೋದಕ್ಕೆ ಒಂದು ಹುರುಪನ್ನು ತುಂಬುತ್ತೆ. ಅವರು ಕೂಡ ಮುಂದೆ ಕನ್ನಡ ಚಿತ್ರರಂಗದಲ್ಲಿ ಮಹತ್ವದ ಚಿತ್ರಗಳನ್ನು ನಿರ್ಮಾಣ ಮಾಡ್ತಾರೆ. ಅದರಲ್ಲಿ ಬಹುತೇಕ ಚಿತ್ರಗಳನ್ನು TV Singh Thakur ಅವರೇ ನಿರ್ದೇಶನವನ್ನು ಮಾಡ್ತಾರೆ. ಜೊತೆಗೆ ಅಲ್ಲಿ ಕೂಡ Rajkumar ಅವರೇ ನಾಯಕರಾಗಿರ್ತಾರೆ. ನೋಡಿ, ಸಿಂಗ್ ಠಾಕೂರ್ ಅವರ ಒಂದು ಹೆಗ್ಗಳಿಕೆ ಅಂದರೆ ಕನ್ನಡ ಚಿತ್ರರಂಗದಲ್ಲಿ ದಶಕಗಳ ಕಾಲ ಅವರು 20 ಚಿತ್ರಗಳನ್ನು ನಿರ್ದೇಶನ ಮಾಡ್ತಾರೆ. ಅದರಲ್ಲಿ ಸ್ವತಂತ್ರವಾಗಿ ಅವರು ನಿರ್ದೇಶನ ಮಾಡಿದ್ದು 17 ಚಿತ್ರಗಳು. ಆ 17 ಚಿತ್ರಗಳ ಪೈಕಿ ಸತತವಾಗಿ Rajkumar ಅವರ 10 ಚಿತ್ರಗಳನ್ನು ನಿರ್ದೇಶನ ಮಾಡ್ತಾರೆ. ಹಸಿರು ತೋರಣ ಚಿತ್ರದೊಂದಿಗೆ ಅವರ ಹಾಗೂ Rajkumar ಅವರ ಚಿತ್ರಪಯಣ ಒಟ್ಟಾಗಿ ಸಾಗುವಂಥ ಒಂದು ಚಿತ್ರಪಯಣ ಕೊನೆಯಾಗತ್ತೆ. ಹಸಿರು ತೋರಣ ಚಿತ್ರವನ್ನು ಕುರಿತಂಥ ಒಂದು ಸಂಚಿಕೆಯನ್ನು ಈಗಾಗಲೇ ನಮ್ಮ ವಾಹಿನಿಯಲ್ಲಿ ಪ್ರಸಾರ ಮಾಡಿದ್ದೀವಿ. ಸಿಂಗ್ ಠಾಕೂರ್ ಅವರು ಮಾಡಿದಂಥ ಸಾಧನೆಗಳು ಒಂದೆರಡಲ್ಲ. ಕನ್ನಡ ಬಾರದೇ ಇದ್ದಂಥ ಒಬ್ಬ ಬೇರೆ ನಾಡಿನಿಂದ ಕನ್ನಡ ನಾಡಿಗೆ ಬಂದು ನೆಲೆಸಿದಂಥ ಕುಟುಂಬದಲ್ಲಿ ಹುಟ್ಟಿದವರು, ಮದ್ರಾಸಿನಲ್ಲಿ ಚಿತ್ರದ ಒಂದು ವ್ಯಾಕರಣವನ್ನು ಕಲಿತು ಬಂದವರು ಇಲ್ಲಿ ಕನ್ನಡ ಚಿತ್ರದ ನಿರ್ದೇಶನವನ್ನು ಮಾಡ್ತಾರೆ. ಅದಾದ ಮೇಲೆ ಪತ್ನಿಯ ಸಹಾಯದಿಂದ ಕನ್ನಡವನ್ನು ಕೂಡ ಕಲೀತಾರೆ. ಡಾಕ್ಟರ್ Rajkumar ಅವರ ಚಿತ್ರ ಜೀವನದಲ್ಲಿ ಇವತ್ತಿಗೂ Rajkumar ಅವರೇ ಮೆಚ್ಚಿಕೊಳ್ಳುವಂಥ ಚಿತ್ರ ಮಂತ್ರಾಲಯ ಮಹಾತ್ಮೆಯನ್ನು ಕೂಡ ನಿರ್ದೇಶನ ಮಾಡ್ತಾರೆ. ಜೊತೆಗೆ ಕನ್ನಡ ಚಿತ್ರರಂಗದಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಂದು ಕಾದಂಬರಿ ಆಧಾರಿತ ಚಿತ್ರ ಕರುಣೆಯೇ ಕುಟುಂಬದ ಕಣ್ಣು, ಅದನ್ನು ಕೂಡ ನಿರ್ದೇಶನವನ್ನು ಮಾಡ್ತಾರೆ. ಹೀಗೆ ಕನ್ನಡ ಚಿತ್ರರಂಗದ ಅನೇಕ ಪ್ರಥಮಗಳಿಗೆ ಸಾಕ್ಷಿಯಾದಂಥ TV Singh Thakur ಅವರ ಬದುಕು ಬಹಳ ರೋಚಕವಾದದ್ದು ಹಾಗೂ ಸಾಹಸಮಯವಾದದ್ದು. ಅವರ ಈ ಚಿತ್ರ ಜೀವನಯಾನವನ್ನು ಎಳೆ ಎಳೆಯಾಗಿ ಮುಂದಿನ ಸಂಚಿಕೆಗಳಲ್ಲಿ ಬಿಡಿಸಿಡ್ತೀನಿ. ನಮಸ್ಕಾರ.